ಈಗ 11ನೇ ತಾರೀಕಿಗೆ ಅಯೋಧ್ಯೆಯಲ್ಲಿ ವಿಗ್ರಹ ಪ್ರತಿಷ್ಠಾಪನೆಯಾಗಿ ಒಂದು ವರ್ಷ ಪೂರೈಸ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ನನಗೂ ಮತ್ತು ಅಯೋಧ್ಯೆಗೂ ಒಂದು ದೊಡ್ಡ ಸಂಬಂಧ. ಮೂಲ ವಿಗ್ರಹ ಮಾಡೋ ಅವಕಾಶ ಸಿಕ್ಕಿತ್ತು, ಪ್ರತಿಷ್ಠಾಪನೆ ಆಗಿದೆ. ಆ ಸಮಯದಲ್ಲಿ ಒಂದು ಪೀಠವನ್ನು ನಿರ್ಮಾಣ ಮಾಡಿದ್ವಿ ಅಲ್ಲಿ ಅಯೋಧ್ಯೆಯಲ್ಲೇ. ನಂತರದಿನ ಸಮಯದಲ್ಲಿ ಅದನ್ನು ಚಿನ್ನದ ಪೀಠವನ್ನು ಮಾಡಿ ಅದರಲ್ಲಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ರು. ಆ ಪೀಠವನ್ನು ಅಲ್ಲಿಂದ ತಂದು ನಾನು ಇಟ್ಕೊಂಡಿದ್ದೆ. ಅದನ್ನು ಜನಕ್ಕೆ ಒಮ್ಮೆ ತೋರಿಸ್ಬೇಕು ಅಂತ ಮನಸ್ಸಿನಲ್ಲಿತ್ತು. ಜೊತೆಗೆ ಕೆತ್ತಿದ ನಾವು ಕಣ್ಣನ್ನ ಮಾಡಲಿಕ್ಕೆ ಕೆತ್ತಿದ ಉಳಿ ಮತ್ತು ಸುತ್ತಿಗೆಯನ್ನು ನೋಡಬೇಕು ಅಂತ ಭಾಳಷ್ಟು ಜನ ನನ್ನಲ್ಲಿ ಕೇಳಿದರು. ಅದನ್ನೂ ಒಂದು ಪ್ರದರ್ಶನಕ್ಕೆ ಇಡಬೇಕು, ಅಟ್ಲೀಸ್ಟು ಅದನ್ನು ತೋರಿಸೋದು ನನ್ನ ಜವಾಬ್ದಾರಿಯಾಗಿರುತ್ತೆ ಅಂತ ನನ್ನ ಭಾವನೆ ಇತ್ತು. ಅದಕ್ಕೋಸ್ಕರ ಈ ಒಂದು ಪ್ರದರ್ಶನ ಮಾಡಿದ್ದೀವಿ. ಸಾಮಾನ್ಯವಾಗಿ ನಾವು ಸಾಂಪ್ರದಾಯಿಕ ಶಿಲ್ಪ ಮಾಡೋರು ಯಾವುದೇ ಪ್ರದರ್ಶನ ಎಲ್ಲ ಮಾಡೋದಿಲ್ಲ. ಯಾಕಂದರೆ ನಿರ್ಮಾಣದ ನಂತರ ಅದನ್ನು ನಾವು ನಮಗೆ ಆರ್ಡರ್ ಕೊಟ್ಟಿದ್ದವ್ರಿಗೆ ಕೊಟ್ಬಿಡೋ ಪದ್ಧತಿಯಲ್ಲೇ ಇರ್ತೀವಿ ಯಾವಾಗಲೂ. ಬಟ್ ಈ ಒಂದು ದೇವರ ಮೂರ್ತಿ ಆಗಿದ್ರೂ ಅದರೊಳಗೊಂದು ಕಲೆ ಇದೆ. ಅದರಲ್ಲಿ ಶಿಲ್ಪಿ ಅವನ ಕಲೆ ಮತ್ತು ಅವನ ಕೈ ಚಳಕನ್ನು ತೋರಿಸಿರ್ತಾನೆ. ಪೂರ್ವಜರು ಭಾಳ ಸುಂದರವಾಗಿ ಮಾಡಿದ್ದಾರೆ. ಈ ಸಮಯದಲ್ಲಿ ನಾವು ಎಷ್ಟು ಮಟ್ಟಕ್ಕೆ ಮಾಡ್ತಾಯಿದ್ದೀವಿ, ಜನ ನೋಡಲಿ ಅಂತ ನೋಡಿ ಅವರ ಒಂದು ಫೀಡ್ಬ್ಯಾಕ್ ತೊಗೋಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಯೋಚನೆ ಇತ್ತು. ಅದಕ್ಕೆಲ್ಲಕ್ಕೂ ಒಂದು ಸಮಯ ಕೂಡ ಬಂದಿತ್ತು. ಈ ಒಂದು ದೇವಸ್ಥಾನ ಆಯ್ಕೆ ಮಾಡಿಕೊಂಡು ಈ ಒಂದು ಪ್ರದರ್ಶನ ಏರ್ಪಡಿಸಿದ್ದೀವಿ. ಇಲ್ಲಿ ಒಂದು ಶ್ರೀನಿವಾಸನ ವಿಗ್ರಹ, ಏಕಶಿಲಾಮೂರ್ತಿ, ನಮ್ಮ ಭಾರತೀಯ ಶಿಲ್ಪಶಾಸ್ತ್ರದ ಅನುಸಾರ ಒಂದು ಭಾರತೀಯ ಶೈಲಿಯಲ್ಲೇ ಒಂದಾದ ಚೋಳ ಶೈಲಿಯಲ್ಲಿ ಒಂದು ನಿರ್ಮಾಣ ಮಾಡಿದ್ದೀವಿ. ಹಾಗೆ ಒಂದೆರಡು ಮೂರು ಕೆಲಸಗಳನ್ನು, ವಿಗ್ರಹಗಳನ್ನ ಅಂದರೆ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಒಂದು ಜನ ಇದನ್ನು ನೋಡಿ ಹೇಗೆ ಇದನ್ನು ಸ್ವೀಕಾರ ಮಾಡ್ತಾರೆ ಅಂತ ನಮಗೂ ಬೇಕಿತ್ತು. ಜೊತೆಗೆ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಆದ ನಂತರ ಭಾಳ ದೂರ ಆಗಿಬಿಡ್ತಾರೆ ನಮ್ಮಿಂದ, ನಮಗೂ ಹತ್ರದಲ್ಲಿ ನೋಡೋ ಅವಕಾಶ ಕಮ್ಮಿ ಇರುತ್ತೆ. ಇಲ್ಲಿ ಅಲಂಕಾರವಿಲ್ಲದೆ ಶಿಲ್ಪಿಯ ಕೈಯಲ್ಲಿ ಹೇಗೆ ಅಲಂಕಾರ ಆಗಿದೆ ಅಂತ ಒಂದು ನೋಡೋ ಅವಕಾಶ ಮಾಡಿಕೊಡ್ಬೇಕು ಅಂತ ಅನಿಸ್ತಿತ್ತು ನನಗೆ. ಸೊ ಇವೆಲ್ಲರ ಪರವಾಗಿ ಒಂದು ಕಾರ್ಯಕ್ರಮ ಮಾಡಿದ್ವಿ
ಸರ್. ಈಗ ಇದು ರಾಮಲಲ್ಲಾ ಇದಾದ್ಮೇಲೆ ನಿಮ್ಮನ್ನ ಇಡೀ ವಿಶ್ವನೇ ಗುರುತಿಸ್ತಾ ಇದೆ.
ಸರ್. ಅದು ತುಂಬ ದೊಡ್ಡ ಬೆಳವಣಿಗೆ ನಮ್ಮ ಸಮಾಜದಲ್ಲಿ, ನಮ್ಮ ಒಂದು ಮಧ್ಯೆ ಆಗಿರುವಂಥದ್ದು. ಯಾವುದೇ ಒಳ್ಳೆಯ ಕೆಲಸ ಮಾಡಿದ್ರೆ ಜನ ಗುರುತಿಸ್ತಾರೆ, ಒಂದು ಪ್ರೀತಿಯನ್ನು ನೀಡ್ತಾರೆ ಅನ್ನೋದಕ್ಕೆ ನಾನೇ ಒಂದು ದೊಡ್ಡ ಉದಾಹರಣೆ. ಇರ್ರೆಸ್ಪೆಕ್ಟಿವ್ ಆಫ್ ಅವರ್ ಏನಂತೀವಿ ನಮ್ಮ ಪ್ರೊಫೆಷನ್. ಕೆಲವೊಮ್ಮೆ ಒಂದು ಇತ್ತು, ಎಲ್ಲರೂ ನಮ್ಮ ಮನಸ್ಸಿನಲ್ಲಿ ಹಾಗೇ ಇತ್ತು, ಬರೀ ನಮ್ಮ ಕ್ರಿಕೆಟ್ ಪ್ಲೇಯರ್ಸ್ ಅಥವಾ ಫಿಲಮ್ ಆ್ಯಕ್ಟರ್ಸ್ನ ಮಾತ್ರ ಜನ ಈ ರೀತಿ ಏನಂತಾರೆ ಒಂದು ರೆಕಗ್ನಿಷನ್ ಕೊಡ್ತಾರೆ, ನಾವು ಮಾಡಿದ್ರೆ ಸಾಮಾನ್ಯವಾಗಿ ಸಿಗೋಲ್ಲ ಅಂತ ಅಂದ್ಕೊಂಡಿದ್ದೆ. ನನಗೂ ಅದನ್ನು ಸುಳ್ಳು ಮಾಡಿದ್ದಾರೆ ಜನ.
ಇದೇ ರೀತಿಯ ಪ್ರೀತಿ ಎಲ್ಲ ಕ್ಷೇತ್ರದ ಎಲ್ಲ ಕಲಾವಿದರುಗಳಿಗೆ ಅಥವಾ ಯಾರೇ ಒಳ್ಳೆ ಕೆಲಸ ಮಾಡಿದ್ರು ಜನ ಯಾವಾಗ ಈ ಥರದ ಒಂದು ಪ್ರೀತಿ ಮತ್ತು ಒಂದು ಪ್ರೋತ್ಸಾಹ ನೀಡ್ತಾರೆ, ಒಂದು ಉತ್ತಮ ಏನಂತೀವಿ ಒಂದು ಸಪೋರ್ಟ್. ಈಗ ಯಾವುದೇ ಒಂದು ಕ್ಷೇತ್ರ ಆಯ್ಕೆ ಮಾಡಬೇಕು ಅಂದರೆ ಈ ಥರದ ಒಂದು ಪ್ರೀತಿ ಸಿಕ್ಕಿದಾಗ ಹೌದಪ್ಪ ಇದನ್ನು ಧೈರ್ಯವಾಗಿ ನಮ್ಮ ಮಕ್ಕಳು ಸಹ ತಗೋಬೋದು ಅಂತ ಪೇರೆಂಟ್ಸ್ಗೂ ಒಂದು ಧೈರ್ಯ ಬರುತ್ತೆ, ಮಕ್ಳಿಗೂ ಸಹ ಒಂದು ಸ್ಫೂರ್ತಿ ಆಗುತ್ತೆ. ಇದೇ ರೀತಿ ಎಲ್ಲರಿಗೂ ಒಂದು ರೆಕಗ್ನಿಷನ್ ಸಿಗಲಿ ಅಂತ ಕೇಳ್ಕೊತೀನಿ.
ನಿಮ್ಮ ಮೂರ್ತಿನೇ ಆಯ್ಕೆ ಆದಂಥ ಸಂದರ್ಭದಲ್ಲಿ ನಿಮ್ಗೆ ಏನು ಅನ್ನಿಸ್ತು ಸರ್ ಅವತ್ತಿನ ದಿವಸ?
ಸರ್, ನಮ್ಮ ಮೂರ್ತಿನ ಆಯ್ಕೆ ಮೊದಲನೇದಾಗಿ 3 ಜನದಲ್ಲಿ ಒಂದಾಗಿದ್ದೆ ನಮಗೆ ದೊಡ್ಡ ಸೌಭಾಗ್ಯ ಇತ್ತು. ಎಲ್ಲರೂ ಶ್ರಮದಿಂದ ಮಾಡಿದ್ವಿ. ಬಟ್ ಆಯ್ಕೆ ಆದಾಗ ತುಂಬ ಭಯನೇ ಆಗಿತ್ತು ಸರ್. ಏನಕ್ಕೆ ಅಂದರೆ ನಾ ಆಗಲೇ ಹೇಳ್ದಾಗೆ ರಾಮಲಲ್ಲ ಯಾರು ನೋಡೇ ಇರಲಿಲ್ಲ. ನೋಡೇ ಇಲ್ಲದ ವಿಗ್ರಹವನ್ನು ಹೇಗೆ ಇದನ್ನು ಸ್ವೀಕಾರ ಮಾಡ್ತಾರೆ? ರಾಮ ಅಂದರೆ ನಮಗೆ ಅವರ ತಾರುಣ್ಯದಲ್ಲಿ ಅಥವಾ ಅವರ ಸಮೇತ ಪರಿವಾರ ಸಮೇತನೇ ನಾವು ನೋಡಿದ್ದು ನೆನಪು ಜಾಸ್ತಿ.
ಬಿಲ್ಲು ಬಾಣ.
ಪರಿವಾರ ಸಮೇತ ಸೀತಾಮಾತ, ಲಕ್ಷ್ಮಣ, ಹನುಮಂತರ ಜೊತೆಯಲ್ಲೇ ನಾವು ನೋಡಿದ್ದು ನೆನಪು. ರಾಮಲಲ್ಲ ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋದು ತುಂಬ ದೊಡ್ಡ ವಿಷಯ ಆಗಿತ್ತು. ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಭಯನೇ ಇತ್ತು ನನಗೆ. ಕೆಲವೊಮ್ಮೆ ಅಂತಾರಲ್ಲ, healthy fear is always good, ಒಂದು ಹೆಲ್ತಿ ಫಿಯರ್ ಇತ್ತು. ಬಟ್ ಈ ಮಟ್ಟಕ್ಕೆ ಜನ ಸ್ವೀಕಾರ ಮಾಡ್ತಾರೆ ಅನ್ನೋದು ನಾನು ಊಹಿಸಿರಲಿಲ್ಲ. ಒಬ್ಬ ಶಿಲ್ಪ ಕಲಾವಿದನು ಇಷ್ಟೊಂದು ರೆಕಗ್ನಿಷನ್ ಕೊಡ್ತಾರೆ ಅಂತ ನಾನು ಊಹಿಸಿರಲಿಲ್ಲ. ಇದಕ್ಕೂ ಮುಂಚೆ ಭಾಳಷ್ಟು ಕೆಲಸ ಮಾಡಿದ್ವಿ ನಾವು, ಆದ್ರೂ ಇಲ್ಲಿ ಒಂದು ಸಿಕ್ಕ ಒಂದು ರೆಕಗ್ನಿಷನ್ ಇರ್ಬೋದು, ಅದು ಪದಗಳಲ್ಲಿ ಹೇಳಲಿಕ್ಕೆ ಭಾಳ ಕಷ್ಟ.